ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮದುವೆ ಸಂಭ್ರಮದಲ್ಲಿದ್ದ ಕುಟುಂಬಕ್ಕೆ ಬರಸಿಡಿಲು ಬಂದೆರಗಿದೆ. ಭೀಕರ ಬಿರುಗಾಳಿಗೆ ಹಾರಿ ಹೋಗಿದೆ ಮೇಲ್ಚಾವಣಿ. ಮೇಲ್ಚಾವಣಿ ಬಿದ್ದು ನಾಲ್ವರಿಗೆ ಗಾಯಗಳಾಗಿದೆ. Hubballi ತಾಲೂಕಿನ ಕೋಳಿವಾಡ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಮದುವೆ ಸಂಭ್ರಮದಲ್ಲಿ ಇಡೀ ಕುಟುಂಬ, ಆದರೆ ಭಾರೀ ಗಾಳಿಗೆ ಮನೆಯ ಮೇಲ್ಚಾವಣಿ ಹಾರಿ ಹೋಗ್ಬಿಟ್ಟಿದೆ. ನಾಲ್ವರಿಗೆ ಗಾಯಗಳಾಗಿದೆ. ಇಡೀ ಮನೆ ಬಹಳ ಖುಷಿಯಾಗಿತ್ತು, ಮದುವೆ ಹತ್ರ ಇದೆ ಅಂತೇಳಿ. Hubballi ತಾಲೂಕಿನ ಕೋಳಿವಾಡ ಗ್ರಾಮದಲ್ಲಿ ಆಗಿರೋ ಘಟನೆ ಇದು. ಶೇಖಪ್ಪ ಕರ್ಲಿಂಗಣ್ಣವರೆಂಬೂರಿಗೆ ಸೇರಿದ ಮನೆ. ಇದೇ 21ನೇ ತಾರೀಕು ಶೇಖಪ್ಪ ಅವರ ಮಗನ ಮದುವೆ ಇತ್ತು. ಇದೀಗ ಮಳೆ ಗಾಳಿಗೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಸಾಮಗ್ರಿಗಳು ನಾಶ ಆಗಿದ್ದಾವೆ. ನೋಡ್ತಾ ಇದ್ದೀವಿ, ಮನೆಯ ಮೇಲ್ಚಾವಣಿ ಕುಸಿದು ಒಂದು ನಾಲ್ಕು ಜನಕ್ಕೆ ಕಾಲಿಗೆ ಗಾಯಗಳಾಗಿದೆ, ಕೈ ಗಾಯ ಆಗಿದೆ.
ನಿನಗೆಲ್ಲಿ ಹೊಲಿಗೆ ಬಿದ್ದಾವ ತಂಗಿ? ಇಲ್ಲಿ ಕಾಲು ಮತ್ತೆ ಎಲ್ಲಿ ನೋವಾಗೈತಿ?
ಕೆಲವೊಬ್ಬರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ.
ಬಸವಕ್ಕಗ ಅಂತ ತಲೆ ಹೊಡೆದು.
ಮದುವೆ ಸಂಭ್ರಮದಲ್ಲಿದ್ದರು ನೋಡಿ, ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ರು, ಸಂತೆ ಮಾಡಿದರು, ಆಭರಣ ಖರೀದಿ ಮಾಡಿದರು.
ನಿನಗೆ ಮಾವ? ಹ್ಞೂ.
ಇದೇ 21ನೇ ತಾರೀಕು ಭರ್ಜರಿ ಮದುವೆ ಮಾಡ್ಕೊಳ್ಬೇಕು ಅಂತ ಎಲ್ಲರೂ ಕನಸು ಕಂಡಿದ್ರು.
ಇಟ್ಟಂಗಿ.
ಆದರೆ ಈ ರೀತಿ ಭಾರೀ ಗಾಳಿಗೆ ಮೇಲ್ಚಾವಣಿ ಕುಸಿದು ಅವಘಡ ಆಗಿದೆ.
ನಿನಗೆಲ್ಲಿ ಹೊಲಿಗೆ ಬಿದ್ದಾವ ತಂಗಿ? ಇಲ್ಲಿ ಕಾಲು ಮತ್ತೆ ಎಲ್ಲಿ ನೋವಾಗೈತಿ?
ಇವ್ರಿಗೆ ಇಲ್ಲೇಟ ಬಸವಕ್ಕಗ ಅಂತ ತಲೆ ಹೊಡೆದು.
ನಿನಗೆ ಮಾವ? ಹ್ಞೂ.
ಇಟ್ಟಂಗಿ.
ನಿನಗೆಲ್ಲಿ ಹೊಲಿಗೆ ಬಿದ್ದಾವ ತಂಗಿ? ಇಲ್ಲಿ ಕಾಲು ಮತ್ತೆ ಎಲ್ಲಿ ನೋವಾಗೈತಿ?
ಇವ್ರಿಗೆ ಇಲ್ಲೇಟ ಬಸವಕ್ಕಗ ಅಂತ ತಲೆ ಹೊಡೆದು.
ನಿನಗೆ ಮಾವ? ಹ್ಞೂ.
ಇಟ್ಟಂಗಿ. ಅಲ್ಲ,
ನಿನಗೆಲ್ಲಿ ಹೊಲಿಗೆ ಬಿದ್ದಾವ ತಂಗಿ? ಇಲ್ಲಿ ಕಾಲು ಮತ್ತೆ ಎಲ್ಲಿ ನೋವಾಗೈತಿ?
ಇವ್ರಿಗೆ ಇಲ್ಲೇಟ ಬಸವಕ್ಕಗ ಅಂತ ತಲೆ ಹೊಡೆದು.
ನಿನಗೆ ಮಾವ? ಹ್ಞೂ.
ಇದೇ 21ನೇ ತಾರೀಕು ಶೇಖಪ್ಪ ಅವರ ಮಗನ ಮದುವೆ ಇತ್ತು. ಭಾರೀ ಗಾಳಿಗೆ ಅವರ ಮನೆಯ ಮೇಲ್ಚಾವಣಿ ಕುಸಿದು ಬಿದ್ದಿದೆ.
ನಿನಗೆಲ್ಲಿ ಹೊಲಿಗೆ ಬಿದ್ದಾವ ತಂಗಿ? ಇಲ್ಲಿ ಕಾಲು ಮತ್ತೆ ಎಲ್ಲಿ ನೋವಾಗೈತಿ?
ಲಕ್ಷಾಂತರ ರೂಪಾಯಿ ಮೌಲ್ಯದ ಸಾಮಗ್ರಿಗಳು ಕೂಡ ನಾಶ ಆಗಿದ್ದಾವೆ. ಅಂದರೆ ಮದುವೆಗೋಸ್ಕರ ತಂದಂತಹ ವಸ್ತುಗಳು ಕೂಡ ಹಾನಿಯಾಗಿದ್ದಾವೆ.
ನಿನಗೆ ಮಾವ? ಹ್ಞೂ.
ಒಂದು ನಾಲ್ಕು ಜನರಿಗೆ ಗಾಯಗಳಾಗಿದೆ, ಹೊಲಿಗೆಗಳನ್ನು ಹಾಕಿದಾರಂತೆ. ಮತ್ತಷ್ಟು ಮಾಹಿತಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ಮದುವೆ ಸಂಭ್ರಮದಲ್ಲಿದ್ದಂಥ ಕುಟುಂಬ ಈಗ ದುಃಖದಲ್ಲಿದೆ, ಆತಂಕದಲ್ಲಿದೆ. ಘಟನೆ ಹೇಗಾಯಿತು, ಸದ್ಯಕ್ಕೆ ಗಾಯಾಳುಗಳು ಹೇಗಿದೆ ಪರಿಸ್ಥಿತಿ ಅಂತ?
ಪ್ರಭು, ಮದುವೆ ಸಂಭ್ರಮದಲ್ಲಿದ್ದ ಕುಟುಂಬಕ್ಕೆ ಈಗ ಬರಸಿಡಿಲು ಬಂದೊದಗಿದೆ. ನಿನ್ನೆ ರಾತ್ರಿ ನವಲಗುಂದ ಮತ್ತು ಕುಂದಗೋಳ ಕೆಲವು ಧಾರವಾಡ ಜಿಲ್ಲೆಯ ಕೆಲವೊಂದಿಷ್ಟು ಭಾಗಗಳಲ್ಲಿ ಅಂತಂದ್ರೆ ಆ ಗುಡುಗು ಸಹಿತ ಮತ್ತು ಇಲ್ಲಿ ಅಂತಂದ್ರೆ ಬಿರುಗಾಳಿ ಸಹಿತ ಇಲ್ಲಿ ಅಂದ್ರೆ ಮಳೆ ಬೀಳುತ್ತೆ. ಆ ಮಳೆಯ ಹೊಡೆತಕ್ಕೆ ಏನು ಬಿರುಗಾಳಿ ಬೀಳುತ್ತೆ, ಆ ಬಿರುಗಾಳಿ ಅಂದ್ರೆ ಸದ್ಯದಲ್ಲೇ ಅಂದ್ರೆ ಆ ಮನೆಯಲ್ಲಿ ಒಂದು ಮದುವೆ ಇರುತ್ತೆ. ಏನು ಕರ್ಲಿಂಗ್ನವರ್ ಅಂತೇಳಿ ಒಂದು ಕುಟುಂಬ, ಆ ಕರ್ಲಿಂಗ್ನವರ ಕುಟುಂಬದಲ್ಲಿ ಅವರ ಮಗನ ಮದುವೆ ಇದೇ 21ಕ್ಕೆ ಇರುತ್ತೆ. ಹೀಗಾಗಿ ಮನೆಯನ್ನ ಅಚ್ಚುಕಟ್ಟಾಗಿ ಹೊಸದಾಗಿ ಇಲ್ಲಿ ಅಂತಂದ್ರೆ ಒಂದು ಮನೆಯನ್ನ ನಿರ್ಮಾಣಿಸಿಕೊಡ್ತಾರೆ. ಅದಕ್ಕೆ ಇಲ್ಲಿ ಅಂತಂದ್ರೆ ಆ ಒಂದು ತಗಡಿನ ಸೀಟ್ಗಳನ್ನ ಅವರು ಹಾಕುವಂತ ಕೆಲಸವನ್ನ ಮಾಡ್ತಾರೆ. ನಿನ್ನೆ ಬೀಸಿದಂತಹ ಏನು ಬಿರುಗಾಳಿಗೆ ಏನಿದೆ ಆ ತಗಡಿನ ಮೇಲ್ಛಾವಣಿ ಸಂಪೂರ್ಣವಾಗಿ ಕಿತ್ತುಕೊಂಡು ಹೋಗಿದೆ. ಕಿತ್ತುಕೊಂಡು ಹೋಗಿ ಅದೇ ಮನೆಯಲ್ಲಿರುವಂತಹ 4 ಜನ ಅಲ್ಲಿ ಅಂದ್ರೆ ಕುಟುಂಬದ ಇದು ಮದುವೆ ಮನೆ ಅಂದ್ರೆ ಅಲ್ಲಿ ನೂರಾರು ಜನ ಇರ್ತಾರೆ, ಒಂದು 10ಕ್ಕೂ ಹೆಚ್ಚು ಜನ ಆ ಮನೆಯಲ್ಲಿದ್ರು. ಈ ಒಂದು ಸಮಯದಲ್ಲಿ ಅದರ 4 ಜನರಿಗೆ ಆ ಮೇಲ್ಛಾವಣಿ ಬಿದ್ದಿದೆ. ಆ ಮೇಲ್ಛಾವಣಿ ಬಿದ್ರಿಂದ ಕೆಲವೊಂದಿಷ್ಟು ಏನ್ 4 ಜನರಲ್ಲಿ ಸಣ್ಣ ಪುಟ್ಟ ಗಾಯಗಳಂದ್ರೆ ಒಂದು ಇಬ್ಬರಿಗೆ ಗಂಭೀರ ಗಾಯಗಳಿವೆ. ಗಾಯಗೊಂಡ್ರನ್ನ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ತುರ್ತು ನಿಗಾ ಘಟಕದಲ್ಲಿ ದಾಖಲಿಸಿ ಚಿಕಿತ್ಸೆ ಕೊಡಿಸುವಂತ ಕೆಲಸ ಆಗ್ತಾ ಇದೆ. ಆದ್ರೆ ಇನ್ನೊಂದು ಕಡೆ ಅಂತಂದ್ರೆ ಸಾಕಷ್ಟು ಇಲ್ಲಿ ಅಂದ್ರೆ ಸಾಲ ಸೂಲ ಮಾಡಿ ಮದುವೆ ಮಾಡ್ಬೇಕು ಅಂತ ಕನಸು ಕಟ್ಕೊಂಡಿದ್ರು. ಆ ಮದುವೆಗೆ ಈಗಾಗಲೇ ಅಂದ್ರೆ ಆ ಮದುವೆಗೆ ತಂದಂತಹ ಬಟ್ಟೆಗಳು ಮತ್ತು ಇನ್ನೊಂದು ಕಡೆ ಅಂದ್ರೆ ಲಕ್ಷಾಂತರ ಮೌಲ್ಯದ ಸಾಮಗ್ರಿಗಳು ಎಲ್ಲವೂ ಇಲ್ಲಿ ಅಂದ್ರೆ ಆ ಬಿರುಗಾಳಿ ಸಹಿತ ಮಳೆಗೆ ಎಲ್ಲವೂ ಹಾಳಾಗಿವೆ. ಮತ್ತು ಸ್ಥಳಕ್ಕೆ ಆ ಗ್ರಾಮಸ್ಥರು ಮತ್ತು ಆ ಕುಟುಂಬಸ್ಥರ ಆಗ್ರಹವೇನು ಅಂದ್ರೆ ಕಂದಾಯ ಇಲಾಖೆ ಅಧಿಕಾರಿಗಳು ನಮ್ಮ ಗ್ರಾಮಕ್ಕೆ ಭೇಟಿ ಕೊಡಬೇಕು. ಮಳೆ ಗಾಳಿಗೆ ಈಗಾಗಲೇ ನಮ್ಮನೆ ಸಂಪೂರ್ಣವಾಗಿ ಇವತ್ತು ಸರ್ವನಾಶ ಆಗಿದೆ. ಮಳೆಗೆ ಇವತ್ತು ನಮ್ಮ ಮನೆ ಮೇಲ್ಛಾವಣಿ ಸಂಪೂರ್ಣ ಕುಸಿದು ಹೋಗಿದೆ. ಕಂದಾಯ ಇಲಾಖೆ ನಮ್ಮ ಮನೆಗೆ ಭೇಟಿ ಕೊಟ್ಟು ನಮ್ಗೆ ಅಲ್ಪ ಸ್ವಲ್ಪ ಆದ್ರೂ ಸ್ವಲ್ಪ ಪರಿಹಾರ ಕೊಟ್ಟು ನಮ್ಮನ್ನ ಇಲ್ಲಿ ಅಂದ್ರೆ ಉಸಿರಾಟಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಮನವಿ ಮಾಡ್ತಿದ್ದಾರೆ ಪ್ರಭು.
Okay, thank you Yallappa ಮಾಹಿತಿಗಾಗಿ.
ಹೊಲಿಗೆ ಬಿದ್ದಾವ ತಂಗಿ.